ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಮನೆ ಬಿಗ್ ಬಾಸ್ ನ್ಯೂಸ್ ಚಾನಲ್ಗೆ ಬದಲಾಗಿರೋದು ಗೊತ್ತೇ ಇರೋದು ವಿಷಯ. ಆದರೆ ಈ ಬಿಗ್ ಬಾಸ್ ನ್ಯೂಸ್ ಚಾನಲ್ ವಾರದಲ್ಲಿ ಯಾರಿಗೆ ಕಳಪೆ ಸಿಕ್ಕಿದೆ, ಯಾರಿಗೆ ಉತ್ತಮ ಸಿಕ್ಕಿದೆ, ಅದಕ್ಕೆ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ. ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ನ್ಯೂಸ್ ಚಾನಲ್ ಆಗಿ ಬದಲಾಗಿತ್ತು. ಅಷ್ಟೇ ಅಲ್ಲದೆ ಎರಡು ತಂಡಗಳನ್ನು ಕೂಡ ರಚಿಸಿದ್ರು. ಒಂದು ಬಂದು ಡಿ ಡಿ ಟಿ ವಿ, ಇನ್ನೊಂದು ಬಂದು ಎಮ್ ಎಮ್ ಟಿ ವಿ. ಅಷ್ಟೇ ಅಲ್ಲದೆ ಇವೆರಡರಲ್ಲೂ ಸುಗಮವಾಗಿ ನಡೀತಿದ್ದ, ಅಂದರೆ ಫಸ್ಟಿನ ದಿನ ಚೆನ್ನಾಗಿ ನಡೆದ ಈ ಟಾಸ್ಕು ಸೆಕೆಂಡ್ ದಿನ ಬಂದು ಹೈ ವೋಲ್ಟೇಜ್ ಆಗಿತ್ತು ಅಂತಲೇ ಹೇಳ್ಬೋದು. ಫಸ್ಟ್ನೇ ದಿನ ಬಂದು ಬ್ರೇಕಿಂಗ್ ನ್ಯೂಸ್ ಇತ್ತು, ಹಾಗೆ ಕುಕ್ಕಿಂಗ್ ಇತ್ತು. ಇವೆರಡರಲ್ಲಿ ತುಂಬ ಚೆನ್ನಾಗಿ ಹೋಯ್ತು ಅಂತಲೇ ಹೇಳ್ಬೋದು. ಯಾವ ಜಗಳ ಇಲ್ಲದೆ ಏನಿಲ್ಲದೆ. ನೀವು ಬ್ರೇಕಿಂಗ್ ನ್ಯೂಸ್ನಲ್ಲಿ ಐಶ್ವರ್ಯ ಅವರು ಗೆದ್ದರು ಬ್ರೇಕಿಂಗ್ ನ್ಯೂಸ್ನಲ್ಲಿ ಡಿ ಡಿ ಟಿ ವಿ ಅವರು. ನೆಕ್ಸ್ಟ್ ಬಂದು ಸೆಕೆಂಡ್ ಬಂದು ಕುಕ್ಕಿಂಗ್. ಕುಕ್ಕಿಂಗ್ ಅಂತೂ ತುಂಬಾ ಫನಿಯಾಗಿತ್ತು, ನೋಡೋಕ್ಕೂ ತುಂಬ ಎಂಟರ್ಟೈನರ್ ಆಗಿತ್ತು ಅಂತ ಹೇಳ್ಬೋದು. ಕುಕ್ಕಿಂಗ್ನಲ್ಲಿ ಅರ್ಧದಲ್ಲಿ ಹನುಮಂತು ಹಾಗೂ ತ್ರಿವಿಕ್ರಮ್ ಅವರು ಭಾಗವಹಿಸಿದ್ರು, ಅರ್ಧದಲ್ಲಿ ತ್ರಿವಿಕ್ರಮ್ ಅವ್ರು ಗೆಲ್ತಾರೆ, ಅಲ್ಲೂ ಕೂಡ ಡಿ ಡಿ ಟಿ ವಿ ಅವರು ವಿನ್ ಆಗ್ತಾರೆ. ಅಷ್ಟೇ ಬಲ್ ಸೆಕೆಂಡ್ ದಿವಸ ಬಂದಾಗ ಕಳಪೆ ಯಾರು ಅನ್ನೋದ್ರ ಬಗ್ಗೆ ಸಮರ್ಥನೆ ಮಾಡ್ಕೊಬೇಕಾಗಿರುತ್ತೆ. ಅರ್ಧಲ್ಲಂತೂ ಅರ್ಧ ಅರ್ಧದಿಂದ ಸ್ಟಾರ್ಟ್ ಆಗಿದ್ದ ಜಗಳ ಅಂತಲೇ ಹೇಳ್ಬೋದು. ಅರ್ಧದಲ್ಲಿ ಬಂದು ಫಸ್ಟ್ ಕಳಪೆಗೆ ಮಂಜೂರ್ನ ಆಯ್ಕೆ ಆಯ್ಕೆ ಮಾಡ್ತಾರೆ, ಅರ್ಧದಲ್ಲಿ ಗೌತಮಿ ಬಂದು ಅದನ್ನು ಸಮರ್ಥನೆ ಮಾಡ್ಕೊಬೇಕಿರುತ್ತೆ, ಮಂಜೂರ್ ಕಳಪೆ ಇಲ್ಲ ಅಂತೇಳಿ. ಅರ್ಧದಲ್ಲಿ ಕೂಡ ಡಿ ಡಿ ಟಿ ಅವ್ರಿಗೆ ಗೆಲ್ಲುತ್ತೆ ಅಂತ ಹೇಳ್ಬೋದು. ಈ ಕಡೆ ಸೈಡ್ ಬಂದು ಚೈತ್ರ ಕುಂದಾಪುರ್ನವ್ರು ಕರೆಸ್ತಾರೆ, ಅಲ್ಲೂ ಚೈತ್ರ ಕುಂದಾಪುರಿಗೆ ಕಮ್ಮಿ ಮಾಡಿ ಸಿಗುತ್ತೆ. ಈ ಟಾಸ್ಕ್ನಲ್ಲಿ ಬಂದು ಯಾರು ಕಳಪೆನ ಟಾಸ್ಕ್ನಲ್ಲಿ ಬಂದು ಅದ್ರಲ್ಲಿ D D T V win ಆಗುತ್ತೆ. ನೆಕ್ಸ್ಟ್ ಬಂದು ಎಸ್ ಆರ್ ನೋ ರೌಂಡ್. ಇದಂತೂ ಹೈ ವೋಲ್ಟೇಜಿಗೆ ಅಂದ್ರೆ ಹೈ ವೋಲ್ಟೇಜ್ ರೌಂಡ್ ಅಂತಲೇ ಹೇಳ್ಬೋದು. ಈ ವಾರದಲ್ಲಿ ಎಸ್ ಆರ್ ನೋ ರೌಂಡು ತಲೆ ಬೋಳ್ಸ್ಕೊಂಡಿರೋದಾಗಿರ್ಬೋದು, ಹಾಗಲಕಾಯಿ ತಿಂದಿರೋದಾಗಿರ್ಬೋದು, ಮೆಣಸಿನ್ಕಾಯಿ ತಿಂದಿರೋದಾಗಿರ್ಬೋದು, ಇವಿಷ್ಟರಲ್ಲಿ ಗೆದ್ದಿದ್ದು ಮಾತ್ರ ಅದು ಬಂದು ಎಮ್ ಎಮ್ ಟಿ ಅವ್ರು ಗೆಲ್ತಾರೆ ಈ ಈ ಟಾಸ್ಕ್ನಲ್ಲಿ ಬಂದು. ಅಷ್ಟೇ ಅಲ್ಲದೆ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎರಡು ತಂಡಲ್ಲಿ ಯಾರಿಗೆ ಓಟ್ ಹಾಕ್ಬೇಕಂತ ಅದನ್ನು ಜನರ ಕೈ ಕೊಟ್ಟಿದ್ರು, ಗೆಲ್ಸೋದು ಜನರ ಕೈ ಕೊಟ್ಟಿದ್ರು. ಅರ್ಧಲ್ಲಿ ಬಂದು D D T V M M ಟಿಯಲ್ಲಿ ತುಂಬಾ ಕಾಂಪಿಟೇಷನ್ ಅಂತ ಹೇಳ್ಬೋದು. ಅರ್ಧಲ್ಲಿ ಬಂದು ಎಮ್ ಎಮ್ ಟಿ ಅವ್ರು ಗೆಲ್ತಾರೆ. ನೀವೇ ನೋಡಿರ್ಬೋದು ಅವ್ರು ಎಷ್ಟು ಖುಷಿ ಪಟ್ಕೊಂತ ಮನೆಯೆಲ್ಲ ಇದು ಮಾಡ್ಕೊತ. ಆದರೆ ಅವರು ಸ ಒಂದು ಸಾಂಗ್ ಹೇಳ್ತಾರೆ, ಆ ಸಾಂಗ್ ಹೇಳಿ ಹೇಳ್ಬಾರ್ದಿತ್ತು, ಅವ್ರು ಗೆದ್ದಿದ್ರೆ ತನ್ನ ಜನರ ಪ್ರಕಾರ. ಇವ್ರು ಕಡೆ ಸೈಡ್ ಬೇಜಾರಾಗಿದ್ದರು, ಎಮ್ ಡಿ ಡಿ ಟಿ ಅವ್ರು ಸೋತಿದ್ವಿ ಅಂತೇಳಿ. ಇವರು ಸಾಂಗ್ ಹೇಳ್ಕೊಂತ ಕುಂತಿರ್ತಾರೆ. ಆಗ ರಜತ್ ಅವ್ರು ಬೇಡ, ಸಾಂಗ್ ಹೇಳೋದು ಬೇಡ ಅಂತ ಹೇಳ್ತಾರೆ. ಆಗ ಅವರಲ್ಲಿ ಸಾಂಗ್ ನಿಲ್ಲಿಸ್ತಾರೆ. ಅದ್ರ ಬಗ್ಗೆ ನಿಮಗೇನು ಅನಿಸ್ತಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ನಾಮಿನೇಷನ್ ಪ್ರಕ್ರಿಯೆ ನಾಮಿನೇಷನ್ ಪ್ರಕ್ರಿಯೆ ಅಂತೂ ಹೈ ವೋಲ್ಟೇಜ್ ಆಗಿತ್ತು ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಹಾಗೂ ಚೈತ್ರ ಕುಂದಾಪುರ ಆಗಿರ್ಬೋದು, ಮಂಜು ಹಾಗೂ ಐಶ್ವರ್ಯ ನಡುವೆ ನಡೆದಿರೋದಾಗಿರ್ಬೋದು ಜಗಳ, ಇದಿದ್ರು ಇದಿಷ್ಟರ ಬಗ್ಗೆ ಎಲಿಮಿನೇಷನ್ ಹೈ ವೋಲ್ಟೇಜ್ ಆಗಿತ್ತು ಅಂತಲೇ ಹೇಳ್ಬೋದು. ಆ ದಿನ ಚೈತ್ರ ಕುಂದಾಪುರ ಹಾಗೂ ತ್ರಿವಿಕ್ರಮ್ ಜಗಳದಲ್ಲಿ ಶಿಶಿರ್ ಅವರು ಇದಾದ್ರು ಅಂತಲೇ ಹೇಳ್ಬೋದು. ಹೌದು, ಹೇಳ್ತಾರಲ್ಲ ಒಂದು ಗಾದೆನೇ ಇದೆ ಅಲ್ವಾ, ತಂದೆ ತಾಯಿ ಜಗಳದಲ್ಲಿ ಕೂಸು ಬಡವಾಯ್ತಂತ, ಆ ರೀತಿ ಶಿಶಿರ್ ಅವ್ರ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಹೌದು, ಅಷ್ಟೇ ತ್ರಿವಿಕ್ರಮ್ ಅವ್ರು ಒಪ್ಕೊಂತಾರೆ, ನಾನು ನಾನು ಸೈಕೋ ಅಂದಿದ್ದೀನಿ ಅಂತ. ಆದರೆ ಚೈತ್ರ ಕುಂದಾಪುರ ಅವರು ಅವ್ರು ಯಾವ ಕಾರಣಕ್ಕೆ ಒಪ್ಕೊಳಲ್ಲ. ಆಗೇನಾದರೂ ಆ ಶಬ್ದನ ನೀವು ಉಪಯೋಗಿಸಿದ್ರೆ ನನ್ನ ಚಪ್ಪಲಿಯಲ್ಲಿ ಹೊಡಿ ಅಂತ ಶಿಶಿರ್ ಅವ್ರಿಗೆ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇವರು ಶಿಶಿರ್ ಅವರಿಗೆ ನಾನು ಇವರು ಹೆಣ್ಮಕ್ಳಿಂದ ಹೋಗೋ ಜೊಲ್ಲ ಅಂತ ಹೇಳಿದ್ರು ಅನ್ನೋದ್ರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಈ ಮಾತನ್ನ ಹೇಳಿದ್ದಾರೆ ಚೈತ್ರ ಕುಂದಾಪುರ ಆಗಿ ನೋಡಿದರೆ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವ್ರು ಒಪ್ಕೊಂತಾರೆ ನಾನು ಸೈಕೋ ಅಂದಿದ್ದೀನಿ ಅಂತ. ಅದು ಎಷ್ಟೊತ್ತು ನಡೆಯುತ್ತಂದರೆ ಕಿಚನಿಗೆ ಶೂಟ್ ಆಗಿದ್ದು ಹಾಲಾಗಿ ಬಂತು, ಹಾಲಾಗಿಂದ ಗಾರ್ಡನ್ ಏರಿಯಾಗೆ ಬಂತು, ಹೀಗೆ ಕಂಟಿನ್ಯೂ ಆಗುತ್ತೆ ಇವ್ರ ಜಗಳ. ಕೊನೆಗೊಂದು ಆಗ ರಜತ್ ಅವ್ರು ಒಂದು ಮಾತು ಹೇಳ್ತಾರೆ, ಅವ್ರು ಆ ರೀತಿ ಅಂದಿದ್ದಾರಂತ ನೀವು ಅವಾಗಲೇ ಬಂದು ಹೇಳ್ಬೋದಿತ್ತಲ್ಲ, ಇವಾಗ ಬಂದು ಯಾಕೆ ಹೇಳ್ತೀರಾ ಅಂತ ಕೇಳ್ತಾರೆ. ರಜತ್ ಅವ್ರು ಚೈತ್ರ ಕುಂದಾಪುರಕ್ಕೆ ಕೇಳ್ತಾರೆ, ಈ ವಿಷಯ ಎಲ್ಲ ಕಡೆ ತುಂಬ ಇದು ಕರೆಕ್ಟ್ ಅಲ್ವಾ ಅಂತೇಳಿ ಎಲ್ಲ ಕಡೆ ತುಂಬಾ ಪ್ರಶಂಸೆ ಉಂಟಾಗ್ತಿದೆ ಅಂತ ಹೇಳ್ಬೋದು ರಜತ್ ಅವ್ರ ಮೇಲೆ. ತ್ರಿವಿಕ್ರಮ್ ಹಾಗೂ ಚೈತ್ರ, ನಿಮಗೆ ಇವರಿಬ್ಬರು ಜಗಳ ಬಗ್ಗೆ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರದ ಕಳಪೆ ಯಾರು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಫಸ್ಟಿಗೆ ಬಂದು ಈ ವಾರದ ಕಳಪೆ ಬಂದು ಮೋಕ್ಷಿತ ಅವರು. ಹೌದು, ಮೋಕ್ಷಿತ ಅವ್ರಿಗೆ ಎಂಥ ಒಳ್ಳೆ ಚಾನ್ಸ್ ಕ್ಯಾಪ್ಟನ್ಸಿ, ಅದು ಎಲ್ಲರೂ ಕಾಯ್ ಕಾಯ್ಕೊಂಡು ಕುಂತಿರ್ತಾರೆ ಟ್ಯಾಪ್ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ. ಇವರು ಆ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲ್ಲ ಅಂದಿದ್ದು ಒಂದು ಬಿಗ್ ಮಿಸ್ಟೇಕ್ ಅಂತಲೇ ಹೇಳ್ಬೋದು. ಅಷ್ಟೇ ನಾನು ಹೊರಗೋದ್ರೂ ಪರವಾಗಿಲ್ಲ, ನಾನು ಕ್ಯಾಪ್ಟನ್ಸಿ ಟಾಸ್ಕ್ ಆಡಲ್ಲ ಅಂತಂದರೆ ಮೊದಲೇ ಅವರು ಒಂದು ಬಿಗ್ ಬಾಸ್ ಒಂದು ಹೇಳಿರ್ತಾರೆ, ನಿಮ್ಮ ಇಷ್ಟಲ್ಲಿ ಒಬ್ಬರು ಹೊರಗಡೆ ಇರಬೇಕು ಅಂತೇಳಿ. ಅರ್ಧಲ್ಲಿ ಇವ್ರು ಮೋಕ್ಷಿತವ್ರು ಫಸ್ಟ್ ಹೇಳ್ಬೋದಿತ್ತಲ್ಲ, ನಾನು ಹೊರಗಡೆ ಇರ್ತೀನಿ ಧನರಾಜ್ ಅವ್ರು ನೀವು ಆಟ ಆಡ್ರಿ ಅಂತೇಳಿ. ಅವರು ಆ ರೀತಿ ಹೇಳಿಲ್ಲ ಮೋಕ್ಷಿತವರು. ಸೆಕೆಂಡ್ ರೀಸನ್ ಬಂದು ಇನ್ನೊಂದು, ಫಸ್ಟ್ ನೀವು ನೋಡಿರ್ಬೋದು, ನೀವು ಜೋಡಿ ಮಾಡ್ಕೊಳ್ರಿ ಅಂತೇಳಿ ಹೇಳಿರ್ತಾರೆ, ಹೋಗಿ ಕೇಳ್ಕೊಳ್ರಿ ಅವ್ರನ್ನ ಅಪೋಸಿಟ್ ಟೀಮ್ನವ್ರನ್ನ ಅಂತೇಳಿ. ಆಗ ಮೋಕ್ಷಿತವ್ರು ಫಸ್ಟೇ ಇದ್ದಾಗ ಐಶ್ವರ್ಯವ್ರನ್ನ ಕೇಳ್ಕೊಂಬೋದಿತ್ತು, ನನಗೆ ಇದು ಮಾಡಿರಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ನನಗೆ ನನ್ನ ಜೊತೆ ಆಟ ಆಡ್ರಿ ಅಂತೇಳಿ. ಅವ್ರು ಅದನ್ನು ಯಾವ ರೀತಿ ಪ್ರಯತ್ನವೂ ಮಾಡಲ್ಲ, ಸುಮ್ಮನೆ ಎಲ್ಲಿ ಅಲ್ಲಿ ಹೆಂಗೆ ಕುಂತಿರ್ತಾರೆ ಹಂಗೆ ಕುಂತಿರ್ತಾರೆ. ಹೋಗಿ ಐಶ್ವರ್ಯನ ಕೇಳ್ಬೋದಿತ್ತು, ಐಶ್ವರ್ಯ ಅಂತ ಖಂಡಿತ ಇಲ್ಲ ಅಂತ ಅಂತಿದ್ದಿಲ್ಲ. ಅವ್ರಿಷ್ಟು ಜನದಲ್ಲಿ ತ್ರಿವಿಕ್ರಮ್ ಬೇಡ ಅಂತಾರೆ, ಮಂಜಣ್ಣ ಬೇಡ ಅಂತಾರೆ, ಗೌತಮಿ ಬೇಡ ಅಂತಾರೆ, ಭವ್ಯ ಬೇಡ ಅಂತಾರೆ. ಅದು ಇವರು ಇದ್ರಲ್ವಾ, ಸುರೇಶ್ ಅಣ್ಣ ಇದ್ದರು, ಅಷ್ಟೇ ಅಲ್ಲದೆ ಇವ್ರು ಕೂಡ ಇದ್ದರು, ಐಶ್ವರ್ಯ ಕೂಡ. ಐಶ್ವರ್ಯ ಜೊತೆ ಇವ್ರು ತುಂಬಾ ಕಂಫರ್ಟೇಬಲ್ ಇದೆ ಅಂತಲೇ ಹೇಳ್ಬೋದು. ಅವ್ರನ್ನೂ ಕೇಳ್ಬೋದಿತ್ತು, ಯಾವ ರೀತಿ ಚೈತ್ರ ಕುಂದಾಪುರ ಎದ್ದೋಗಿ ಕೇಳಿದ್ರಲ್ವ ಐಶ್ವರ್ಯನ ಫಸ್ಟ್, ಆ ರೀತಿ ಇವ್ರಿಗೆ ಹೋಗಿ ಕೇಳ್ಬೋದಿತ್ತು. ಐಶ್ ಐಶ್ವರ್ಯನ ಖಂಡಿತ ಒಪ್ತಿದ್ರು ಮೋಕ್ಷಿತವ್ರಿಗೆ ಅಂತಂದರೆ. ಅವರಿಬ್ಬರ ಮಧ್ಯೆ ಆ ಕಂಫರ್ಟೇಬಲ್ ಇದೆ, ಆ ಫ್ರೆಂಡ್ಶಿಪ್ ಇದೆ, ಒಪ್ಕೊತಿದ್ರು. ಆದರೆ ಇವರು ಅದೇನು ಮಾಡಲ್ಲ, ಕುಂತಿತ್ತಲ್ಲೇ ಕುಂತ್ಕೊಂಡು ಹಂಗೆ ಕುಂತ್ಕೊಂಡು ನೋಡ್ತಿರ್ತಾರೆ. ನಾನು ಬೇಡಲ್ಲ, ನಾನು ಬೇಕಾದ್ರೆ ಹೊರಗಡೆ ಆದರೂ ಬೇಕಾದರೂ ಹೋಗ್ತೀನಿ, ನಾನು ಆಡಲ್ಲ ಅಂತಾರೆ. ಇವ್ರು ಯಾರ ಜೊತೆ ಆಡಲ್ಲ ಅಂದರೆ ಬಿಗ್ ಬಾಸ್ ಮನೆಗೆ ಇವ್ರು ಯಾಕೆ ಬರಬೇಕಿತ್ತು? ಇವ್ರು ಮುಂದ್ಗಡೆ ಟಾಸ್ಕ್ ಕೊಡ್ತಾರೆ, ಇಬ್ಬರು ಒಂದೇ ಟೀಮ್ ಜೊತೆ ಆಡ್ಬೇಕು ತಾನೆ. ಅವಾಗ ಇಬ್ಬರು ಒಂದೇ ಜೊತೆ ಟೀಮ್ನೇ ಬಿಟ್ಟರೆ ಮೋಕ್ಷಿತ ಹಾಗೂ ಗೌತಮಿ ಅವ್ರನ್ನ ಒಂದೇ ಟೀಮಲ್ಲಿ ಆಟ ಆಡ್ಬೇಕು ಇವರಿಬ್ಬರು. ಇಲ್ಲ ನಾನು ಆಟ ಆಡಲ್ಲ ಅಂತ ಆ ಟೀಮ್ ಅವಾಗೂ ಹಂಗೆ ಹಿಂಗೆ ಮಾಡ್ತಾರೆ ಇವರು. ಬಿಗ್ ಬಾಸ್ ಕೂಡ ಬೇಜಾರಾಗುತ್ತೆ ಅಂತ ಹೇಳ್ಬೋದು ಈ ವಿಷಯದಲ್ಲಿ. ಈ ಕ್ಯಾಪ್ಟನ್ಸಿ ಟಾಸ್ಕ್ ವಿಷಯದಲ್ಲಿ ಬಿಗ್ ಬಾಸ್ ಹೇಳ್ತಾನೆ, ಜ ನಿಮ್ಮನ್ನ ಆಯ್ಕೆ ಮಾಡಿರೋದು ಜನರು ಅಂತ ಹೇಳಿ, ಅವರಿಗೂ ನೀವು ಇದು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅದು ನಿಜ ಅಂತ ಹೇಳ್ಬೋದು. ತುಂಬ ಜನ ಈ ರೀಸನ್ ಇಟ್ಟು ಕೊಡ್ಬೋದು, ಯಾಕಂದರೆ ಇದು ಕ್ಯಾಪ್ಟನ್ಸಿ ಇರೋ ದೊಡ್ಡ ರೀಸನ್. ಈ ವಾರ ಇವ್ರು ಕೂಡ ಕಳಪೆ ಆಗ್ಬೋದು. ಇನ್ನೊಂದು ಕಳಪೆ ಬಂದು ಅದು ಬಂದು ಭವ್ಯಗೌಡ ಅವರು. ಹೌದು, ಈ ವಾರ ಅವ್ರು ಯಾವ ಟಾಸ್ಕ್ ಕೂಡ ಆಡಿಲ್ಲ ಭವ್ಯಗೌಡ ಅವರು. ನೀವು ಸ್ಟಾರ್ಟಿಂಗ್ ಬ್ರೇಕಿಂಗ್ ನ್ಯೂಸ್ ಆಗಿ ನೋಡಿರ್ಬೋದು, ಅಲ್ಲೂ ಅವ್ರು ಪಾರ್ಟಿಸಿಪೇಟ್ ಮಾಡಿಲ್ಲ. ಕುಕಿಂಗ್ನಲ್ಲಿ ಕೂಡ ಅವ್ರು ಪಾರ್ಟಿಸಿಪೇಟ್ ಮಾಡಿಲ್ಲ, ಕಳಪೆಯಲ್ಲಿ ಕೂಡ ಅವ್ರು ಪಾರ್ಟಿಸಿಪೇಟ್ ಮಾಡಿಲ್ಲ. ಅಷ್ಟೇ ಅಲ್ಲದೆ ಲಾಸ್ಟ್ ಬಂದು ಲಾಸ್ಟ್ ಟಾಸ್ಕ್ ಬಂದು ಎಸ್ ಆರ್ ನೋ ರೌಂಡಲ್ಲಿ ಕೂಡ ಭವ್ಯಗೌಡ ಅವರಿಗೆ ಯಾವ ಥರ ಚಾಲೆಂಜ್ ಕೊಡಲಿಲ್ಲ ಯಾರು ಕೂಡ. ಅಲ್ಲೂ ಇವ್ರು ಏನು ಪಾರ್ಟಿಸಿಪೇಟ್ ಮಾಡಲಿಲ್ಲ, ಅದಕ್ಕೋಸ್ಕರ ಇವ್ರು ಕಳಪೆ ಕೊಡ್ಬೋದು ಈ ವಾರ. ನೆಕ್ಸ್ಟ್ ಬಂದು ಚೈತ್ರ ಕುಂದಾಪುರ. ಅಬ್ಬಬ್ಬ, ಇವು ಚೈತ್ರ ಕುಂದಾಪುರ ಬಗ್ಗೆ ಹೇಳ್ಬೇಕಂತಂದ್ರೆ ಇವರು ಇದ್ದರೆ ಉಸ್ತುವಾರಿನಲ್ಲೂ ಜಗಳ ಜಗಳ. ಅವ್ರ ಟೀಮರೇ ಹೇಳಿದ್ರು ಸಾಕು ಜಗಳ ಆಡ್ಬೇಡ ನಿಲ್ಲಿಸ್ರಿ, ಜೋರು ಬಾಯ್ ಮಾಡಬೇಡ್ರಿ ನಿಲ್ಲಿಸ್ರಿ ಅಂತೇಳಿ. ಅಷ್ಟು ಬರೀ ಸುಮ್ಮ ಸುಮ್ಮನೆ ಕಿತ್ತಾಡ್ತಾರೆ ಇವರು. ಇವ ಇವತ್ತಿನ ನೋಡ್ಬೋದು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಎಷ್ಟು ರಜತ್ ಅವ್ರ ಜೊತೆ ಎಷ್ಟು ಜಗಳ ಆಡ್ತಾರೆ ಇವ್ರದ್ದು. ಇವರು ಜಗಳ ಇನ್ನೂ ಕಂಟಿನ್ಯೂ ಹಂಗೆ ಆಗ್ತಾನೆ ಇರುತ್ತೆ. ಇವ್ರು ಸುಮ್ಮ ಸುಮ್ಮನೆ ಜಗಳ ಆಡೋದು, ಮನೆ ವಾತಾವರಣನಂತೂ ತೀರಾ ಹದಗೆಡ್ಸ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಇವರು ಇವ್ರಿಗೂ ಬರ್ಬೋದು ಈ ವಾರದ ಕಳಪೆ. ನೆಕ್ಸ್ಟ್ ಬಂದು ಸುರೇಶ್ ಅವರು. ಸುರೇಶ್ ಅವ್ರಿಗೆ ಕಾಲು ಬೇರೆ ನೋವಾಗಿದೆ. ಇವರು ಉಸ್ತುವಾರಿ ಚೆನ್ನಾಗಿ ಮಾಡಿಲ್ಲ ಅಂತ ಅಲ್ಲಿ ತುಂಬ ಜನ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಇವ್ರು ಕೂಡ ಈ ವಾರ ಕಳಪೆ ಬರ್ಬೋದು. ನಿಮಗೆ ಇವರು ನಾಲ್ಕು ಜನರಲ್ಲಿ ಯಾರು ಕಳಪೆ ಅಂತೇಳಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರದ ಉತ್ತಮ ಯಾರು? ಈ ವಾರದ ಉತ್ತಮ ಬಂದು ಅದು ಬಂದು ರಜತ್ ಅವರು. ಹೌದು, ರಜತ್ ಅವರು ಈ ವಾರ ತುಂಬಾ ಚೆನ್ನಾಗಿ ಆಟಾಡಿದ್ರು ಅಂತ ಹೇಳ್ಬೋದು. ತಲೆ ಬೋಳ್ಸ್ಕೊಂಡಾಗ ಇರ್ಬೋದು, ಬ್ರೇಕಿಂಗ್ ನ್ಯೂಸ್ನಲ್ಲಿ ಆಗಿರ್ಬೋದು, ಇವ್ರದ್ದು ಓವರಾಲ್ ಎಲ್ಲದರಲ್ಲೂ ಇವತ್ತು ಈ ವಾರ ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತಂತಲೇ ಹೇಳ್ಬೋದು ಈ ವಾರ ಇವ್ರದ್ದು, ರಜತ್ ಅವ್ರದ್ದು. ಅಷ್ಟೇ ಅಲ್ಲದೆ ತಲೆ ಬೋಳ್ಸ್ಕೊಂಡಿರೋದಾಗಿರ್ಬೋದು, ಕೊಟ್ಟಿದ ತಕ್ಷಣ ಎಸ್ ಆರ್ನು ಒಂದು ಒಂದೇ ಮಾತಲ್ಲಿ ಅವ್ರು ತಲೆ ಬೋಳ್ಸ್ಕೊಂಡ್ರು. ಅಷ್ಟೇ ಅಲ್ಲದೆ ಇವ್ರು ನಾಮಿನೇಷನ್ ಕೊಟ್ಟರೆ ರೀಸನ್ ಆಗಿರ್ಬೋದು, ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಆಡಿದ ರೀತಿ ಆಗಿರ್ಬೋದು, ಓವರಾಲ್ ಆಗಿ ಇವ್ರದ್ದೆಲ್ಲ ಇವ್ರ ಮನೇನ ಎಂಟರ್ಟೈನ್ಮೆಂಟ್ ಮಾಡಿರ್ಬೋದು. ಎಲ್ಲ ರೀತಿ ಇವರು ಒಳ್ಳೆ ರೀತಿಯಾಗಿದ್ದಾರೆ ಅಂತ ಹೇಳ್ಬೋದು. ಈ ವಾರ ಇವ್ರಿಗೆ ಉತ್ತಮ ಹೋಗ್ಬೋದು. ಈ ವಾರದ ಉತ್ತಮ ಗೌತಮಿಯವರು ಕೂಡ ಹೋಗ್ಬೋದು. ಯಾಕಂತ ನಾನು ಹೇಳ್ತೀನಿ ನೋಡ್ರಿ. ಈ ವಾರದ ಕ್ಯಾಪ್ಟನ್ ಯಾರು ಅಂತ ಹೇಳ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಈ ವಾರದ ಕ್ಯಾಪ್ಟನ್ ಬಂದು ಎಲ್ಲರಿಗೂ ಗೊತ್ತಿರೋ ಹಾಗೆ ಗೌತಮಿ ಜಾಧವ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಇವ್ರಿಗೆ ಯಾಕೆ ಉತ್ತಮ ಕೊಡಬೇಕಪ್ಪ ಅಂತಂದರೆ, ಇವ್ರು ಆಡಿರೋ ರೀತಿ ನಿಜ ಹೇಳ್ಬೇಕಂದ್ರೆ ಕ್ಯಾ ಅವ್ರಿಗೆ ಸಿಕ್ಕಿರೋ ಅವಕಾಶನ ಇವ್ರು ಆಡಿರೋ ರೀತಿ ಅದನ್ನು ಗಿಟ್ಸ್ಕೊಳ್ಳೋ ರೀತಿಗೋಸ್ಕರ ಆದರೂ ಇವ್ರು ಕ್ಯಾಪ್ಟನ್ ಕೊಡಬೇಕಾಗುತ್ತೆ. ಯಾರಿಗೂ ಈ ಈ ರೀತಿ ಅವಕಾಶ ಸಿಗಲ್ಲ. ಸಿಕ್ಕಾಗ ಇವ್ರು ಯಾವ ರೀತಿ ಅದನ್ನ ಉಪಯೋಗಿಸ್ಕೊಂಡ್ರು ನೋಡ್ರಿ, ಅದು ಮೇನ್. ಉಪಯೋಗಿಸ್ಕೊಂಡು ಮನೆ ಕ್ಯಾಪ್ಟನ್ ಆಗಿ ಇವಾಗ ಆಯ್ಕೆ ಆಗಿದ್ದಾರೆ ಇವರು. ಹನ್ನೊಂದನೇ ವಾರ ಕ್ಯಾಪ್ಟನ್ ಬಂದು ಇವರೇ. ಧನರಾಜ್ ಹಾಗೂ ಗೌತಮಿ ಇಬ್ಬರು ಸೇರ್ಕೊಂಡು ಫಸ್ಟ್ ಬಾಲ್ ಟಾಸ್ಕ್ನ ಹೇಳ್ತಾರೆ. Next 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 second task ಬಂದು ಬಾಲ್ನ ಇದು ಮಾಡ್ಕೊಂತ ಹೋಗಿ ಆ ಬಾಕ್ಸ್ ಒಳಗೆ ಹಾಕ್ಬೇಕು. ಆ ಟಾಸ್ಕ್ನಲ್ಲಿ ಗೆಲ್ತಾರೆ. ಈ ಕಡೆ ಸೈಡ್ ಮೋಕ್ಷದವರಿಗೂ ಒಂದು ಚಾನ್ಸ್ ಇತ್ತು. ಫಸ್ಟೇ ಎದ್ದೋಗಿ ಐಶ್ವರ್ಯ ಅವ್ರನ್ನ ಕರ್ ಈ ಮನವೊಲಿಸ್ಬೋದಿತ್ತು ಅವ್ರು. ಯಾಕಂದ್ರೆ ಐಶ್ವರ್ಯ ಇಲ್ಲ ಅಂತ ಅಂತಾನೆ ಇರಲಿಲ್ಲ ಮೋಕ್ಷದವರಿಗೆ, ಅದು ಮಾಡ್ಬೋದಿತ್ತು. ಇವಾಗ ನೋಡಿದರೆ ಗೌತಮಿ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ. ಇವಾಗ ಮೋಕ್ಷಿತರಿಗಂತೂ ತುಂಬಾ ಇದು ಮುಖಭಂಗ ಆಗಿದೆ ಅಂತಲೇ ಹೇಳ್ಬೋದು. ಇದರಿಂದ ಗೆಲ್ಲಿಲ್ಲ ಅಂದ್ರೆ ಒಂದು ಲೆಕ್ಕ ಇರುತ್ತೆ, ಆದ್ರೆ ಇವಾಗ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ ಗೌತಮಿ ಅವರು. ಅಷ್ಟೇ ಚೈತ್ರ ಕುಂದಾಪುರ ಒಂದು ಹೇಳ್ತಾರೆ, ಒಂದು ಆಟ ಎಷ್ಟು ಬದಲಾಯಿಸ್ಬಿಡುತ್ತಲ್ಲ ಅಂತೇಳಿ. ಆ ಮಾತಂತೂ ನಿಜ. ಯಾಕಂದ್ರೆ ಗೌತಮಿ ಅವ್ರು ಸಿಕ್ಕಿರೋ ಆಪರ್ಚುನಿಟಿಯಿಂದ ತುಂಬಾನೇ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಆಗ ಮೋಕ್ಷದವ್ರು ಕೂಡ ಒಂದು ಪ್ರೊಮೋದಾಗ ನೋಡಿರ್ಬೋದು, ಒಂದು ಮಾತು ಹೇಳ್ತಾರೆ, ಇದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಅಲ್ಲೇ ಅಲ್ಲ ಅಂತ ಹೇಳ್ತಾರೆ. ಆದ್ರೂ ತಲೆ ಕೆಡ್ಸ್ಕೊಂಡು ಮಕ್ಕ ಸಪ್ಪೆ ಮಕ್ಕ ಆಡ್ಕೊಂಡು ಕುತ್ಕೊಂಡಿದ್ದಾರೆ ಮೋಕ್ಷಿತ ಅವರು. ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಅಂತಲೇ ತುಂಬ ತಲೆ ಕೆಡ್ಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇದು ಆ್ಯಕ್ಚುಲಿ ತುಂಬಾನೇ ಇರ್ಸು ಇರ್ಸು ಮುರ್ಸಾಗುತ್ತೆ ಅಂತ ಹೇಳ್ಬೋದು ಮೋಕ್ಷಿತ ಅವರಿಗೆ. ಹೌದು, ನಾನು ಯಾರ ಜೊತೆ ಆಟಲ್ಲ, ಕ್ಯಾಪ್ಟನ್ಸಿ ಟಾಸ್ಕ್ ಆಡಲ್ಲ, ಗೆಲ್ಲಲ್ಲ ಅಂತಂದ್ರು ಇವಾಗ ಅವರೇ ಗೆದ್ದು ಇವಾಗ ಬೀಗ್ತಿದಾರೆ ಅಂತಂದ್ರೆ ಮೋಕ್ಷದವ್ರಿಗೆ ನಿಜವಾಗ್ಲೂ ಮನ್ಸೊಳಗಂತೂ ಇರುಸು ಮುರ್ಸು ಅಂತ ನಿಜ ಆಗೇ ಆಗುತ್ತೆ. ಒಂಥರ ಫೀಲಿಂಗ್ ಆಗುತ್ತೆ ಅವರಿಗೂ, ಸ್ವಲ್ಪ ಸ್ವಲ್ಪ ಬೇಜಾರಾಗುತ್ತೆ, ಅದ್ರಲ್ಲಿ ತಪ್ಪಿಲ್ಲ. ಆದ್ರೆ ಮೋಕ್ಷದವ್ರು ಈ ರೀತಿ ಮಾಡಿದ್ ಕೂಡ ಅಷ್ಟೇ ತಪ್ಪು. ಕ್ಯಾಪ್ಟನ್ಸಿ ಟಾಸ್ಕ್ ಆಡಲ್ಲ ಅಂದಿದ್ದು ಅಷ್ಟೇ ದೊಡ್ಡ ತಪ್ಪು. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.